ಇವತ್ತಿನ ಸಂಚಿಕೆಯಲ್ಲಿ neenadena ಸೀರಿಯಲು ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಸಂಚಿಕೆ ಸ್ಟಾರ್ಟ್ ಆದಾಗ ದೇವಕಿ ಏನು ಮಾಡ್ತಾಳೆ, ಪೇಷಂಟ್ ಒಳಗೆ ಬಿಟ್ಬಿಟ್ಟು ಹೊರಗೆ ಬಂದು ಉಮಂಗೆ ಫೋನ್ ಮಾಡ್ತಾಳೆ. ಉಮಾ ಫೋನ್ ರಿಸೀವ್ ಮಾಡ್ತಾಳೆ. ಉಮಾ, ನೀನು ಏನು ಮಾಡ್ತಿದ್ದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಗಿಡಕ್ಕೆ ನೀರು ಹಾಕ್ತಿದ್ದೀನಿ ಅಂತ ದೇ ನಾವು ಉಮಾ ಹೇಳ್ತಾಳೆ. ಅದಕ್ಕೆ ಅಯ್ಯೋ, ಸಂಸಾರಕ್ಕೆ ಎಳ್ಳು ನೀರು ಬಿಡೋ ಅಂಥ ಪರಿಸ್ಥಿತಿ ಬಂದಿತ್ತೆ, ಟೈಮ್ ಬಂದಿತ್ತೆ, ನೀನು ನೋಡಿದ್ರೆ ಗಿಡಕ್ಕೆ ನೀರು ಹಾಕೊಂಡು ಕೂತಿದ್ದೀಯಾ, ಇವಾಗ ನಾನು ಹೇಳೋದು ಕೇಳು, ಹೆಂಗಿದೆಯೋ ಹಂಗೆ ಬೇಗ ಹೊರಟು ವೇದನ ಮನೆಗೆ ಬಾ, ನಿನಗೆ ನಾನೊಂದು ಸರ್ಪ್ರೈಸ್ ಕೊಡ್ತೀನಿ, ಆ ಸರ್ಪ್ರೈಸ್ ನೋಡಿದ್ರೆ ನಿನಗೆ ಸಖತ್ ಖುಷಿ ಆಗುತ್ತೆ, ಅಷ್ಟೇ ಅಲ್ಲ ಎಂಥ ಕೆಲಸ ಮಾಡಿದೆ ದೇವಕಿ ಅಂತ ನನ್ನನ್ನು ನೀನು ಶಬಾಷ್ ಅಂತೀಯ ಅಂತ ಅಂತಾಳೆ. ದೇವಕಿ ಏನು ಹೇಳ್ತಿದ್ಯಾ, ಏನು ಸರ್ಪ್ರೈಸು, ಕರೆಕ್ಟಾಗಿ ಹೇಳು, ಎಲ್ಲಿದ್ಯಾ ನೀನು ಅಂತ ಕೇಳ್ತಾಳೆ ನಮ್ಮ ಉಮಾ. ಅದಕ್ಕೆ ಅಯ್ಯ ಹೇಳಿದ್ನಲ್ಲ ಉಮಾ, ನಾನು ನಿನಗೆ ಸರ್ಪ್ರೈಸ್ ಅದು ಅಂತ, ನಿನಗೆ ಖುಷಿ ಆಗುತ್ತೆ, ನಿನಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಇನ್ನೊಂದು, ಬರುವಾಗ ಭಾವನಸ್ತ ಜೊತೆ ಕರ್ಕೊಂಡು ಬಾ, ಸಂಸಾರ ಎಲ್ಲರೂ ಸೇರ್ಕೊಂಡು ಕಣ್ತುಂಬ ಕಣ್ ತುಂಬ್ಕೋಬೇಕು ಅಂತ ಸರ್ಪ್ರೈಸ್ ಕೊಡ್ತೀನಿ ನಾನು, ನಿಮಗೆಲ್ಲ ಭಾಳ ಇಷ್ಟ ಆಗುತ್ತೆ ಅಂತ ಏನೇನೋ ಹೇಳ್ತಿರ್ತಾಳೆ. ಅದಕ್ಕೆ ಉಮಾ ಏನು ಹೇಳು, ಅಂಥದ್ದು ಏನು ಹೇಳು, ಯಾರನ್ನು ಕರ್ಕೊಂಬರ್ತಿದ್ದೀಯ ಹೇಳು ಅಂತ ಎಷ್ಟು ಕೇಳಿದ್ರು ಇವಳು ಅಯ್ಯೋ ಹೇಳಿದ್ನಲ್ವಾ ನೀನು ನಿನಗೆ ಅದು ಸರ್ಪ್ರೈಸು ನಿನಗೆ ಇಷ್ಟ ಆಗುತ್ತೆ ಅಂತ, ಏನು ಮಾತಾಡಬೇಡ ನೀನು, ಭಾವನ ಕರ್ಕೊಂಡು ಬೇಗ ಬಂದುಬಿಡು ಆಯಿತಾ ಅಂತೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಉಮ್ಮಂಗಂಡ ಇದ್ದರು ಏನಂತ ಹೇಳುದು ಅಂತ ಕೇಳ್ತಾರೆ. ಏನೋ ಸರ್ಪ್ರೈಸ್ ಇದೆ ಅಂತ ಕಣ್ರಿ, ವೇದನ್ ಮನೆ ಕರೀತಿದ್ದಾಳೆ ಅಂತ ಉಮಾ ಅಂತಾಳೆ. ಹೌದು, ರಾತ್ರಿ ಎಲ್ಲೋಗಿದ್ಲು ಅವಳು, ಏನೋ ವೇದನ್ ಮನೆಗೆ ಹೋಗ್ತೀನಿ ಅಂತ ಹೋಗಿದ್ಲು, ರಾತ್ರಿ ಮನೆಗೆ ಬಂದಿಲ್ಲ, ನೋಡಿದ್ರೆ ಇವಾಗ ಅದು ಏನೇನೋ ಹೇಳ್ತಿದ್ದಾಳೆ ಸರ್ಪ್ರೈಸು ಅದು ಇದು ಅಂತ ಅಂತೇಳಿ ಅಂತಾಳೆ. ಹ್ಞೂ ಸರಿ ನಡಿ ಹಂಗಾದ್ರೆ ರೆಡಿ ಆಗು, ವೇದನ್ ಮನೆಗೆ ಹೋಗೋಣ, ಅದೇನು ಅಂತ ನೋಡ್ಕೊಂಡ್ ಬಂದೇ ಬಿಡೋಣ ಅಂತ ಹೇಳ್ಬಿಟ್ಟು ಇಬ್ಬರು ಹೊರಡ್ತಾರೆ ವೇದನ್ ಮನೆಗೆ. ಈ ಕಡೆ ನಮ್ಮ veda ಡೈನಿಂಗ್ ಟೇಬಲ್ ಒರೆಸ್ತಾ ಇರ್ತಾಳೆ, ಕಾಫಿ ಕೊಟ್ಟಿರ್ತಾಳೆ ದಾಮೋದರಂಗೆ ಮತ್ತು ತಾತಂಗೆ. ತಾತ ಅಂತೂ ಆಹಾ ನೀನು ಏನೇ ಹೇಳು ದಾಮು, ನಮ್ಮ veda ಮಾಡೋ ಕಾಫಿ ಮಾತ್ರ ಆಹಾ ಸಖತ್ತಾಗಿರುತ್ತೆ ಅಂತ ಹೊಗಳ್ತಾ ಇರ್ತಾನೆ. ಅಪ್ಪ ಈ ಸುಮ್ಮನೆ ಹೊಗಳ್ಬೇಡ್ರಿ, ಈಗಲೇ ಅವಳು ಅಟ್ಟದಲ್ಲಿದ್ದಾಳೆ, ನೀವಿನ್ನೂ ಹೊಗಳಿದ್ರೆ ಅವಳು ಇನ್ನೂ ಹಿಡಿಯರೇ ಇರಲ್ಲ ಅಂತೇಳಿ ಅಂತಾನೆ ದಾಮೋದರ. ಅದಕ್ಕೆ veda ಇದ್ದಳು ಹಂಗೆ ಗುರಾಯಿಸ್ಕೊಂಡು, ಹ್ಞೂ ತಾತ ನೀವೇನೇ ಹೇಳಿ ಹೊಗಳಕ್ಕೂ ಒಂದು ಒಳ್ಳೆ ಮನಸ್ಸಿರಬೇಕು ತಾತ, thank you ತಾತ ನಿಮಗೆ ಅಂತೇಳಿ ಅಂತಾಳೆ. ತಾತ ನಗ್ತಾರೆ. ಅದಕ್ಕೆ ದಾಮೋದರ ಸಮಾಧಾನ ಆಯ್ತಾ ನಿಮಗೆ ಇವಾಗ ಅಂತೇಳಿ ಅಂತಾನೆ. ಅಲ್ಲಿಗೆ ಈ ರೇವಕಿ ಈ ದೇವಕಿ ಬಂದೇ ಬಿಡ್ತಾಳೆ. ಹ್ಞೂ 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 ಡೈನಿಂಗ್ ಟೇಬಲ್ ಕ್ಲೀನ್ ಮಾಡ್ತಿದ್ದೀಯಾ veda, ಮಾಡು ಮಾಡು ಮಾಡು, ನಾನು ಸತ ಕ್ಲೀನ್ ಮಾಡೋಕ್ಕೆ ಬಂದಿರೋದು, ನಿನ್ನನ್ನು ಈ ಮನೆಯಿಂದ ಹೊರಗಾಕಬೇಕು ಅದಕ್ಕೆ ಬಂದಿದ್ದೀನಿ ಅಂತ ಅಂದ್ಬಿಡ್ತಾಳೆ. ನಮ್ಮ ಅದು ವೇದಂಗೆ, ಚಿಕ್ಕಮ್ಮ ಏನಿದು ಸರ್ಪ್ರೈಸು, ಸರ್ಪ್ರೈಸ್ ಕೊಡಲಿಕ್ಕೆ ಬಂದಿರೋದು, ಹೊರಗೆ ಹಾಕ್ತೀನಿ ನಿನ್ನನ್ನು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಉಮಾ ಉಮ್ಮಂಗಣ್ಣನು ಬರ್ತಾರೆ. veda ಅಂದ್ಕೊಂಡು, ಅಮ್ಮ ಪಪ್ಪ ಏನಕ್ಕೆ ಹೇಳ್ದೆ ಬಂದಿದ್ದೀರಾ, ಹೇಳ್ ಬಂದಿದ್ರೆ ಪಾಯಸನಾದರೂ ಮಾಡ್ತಿದ್ನಲ್ಲ ನಾನು ಅಂತ veda ಅಂತಾಳೆ. ಅದಕ್ಕೆ ದೇವಕಿದ್ದಳು, ಹಾಂ ಮಾಡ್ತಿದ್ದೆ ಮಾಡ್ತಿದ್ದೆ ಪಾಯಸ ಮಾಡ್ತಿದ್ದೆ, ಇವಾಗ ನಿನ್ನ ಬಂಡವಾಳ ಬಯಲು ಮಾಡ್ತೀನಲ್ಲ, ಅದು ನಿಮ್ಮ ಮನೆಯವ್ರಿಗೆಲ್ಲ ಗೊತ್ತಾಯಿತು ಅಂತಂದರೆ ಪಾಯಸ ನಿನ್ನ ಫೋಟೋ ಮುಂದೆ ಪಾಯಸ ತಿಥಿ ವಡೆ ಎಲ್ಲ ಮಾಡಿಡ್ತಾರೆ ಅಂತ ಏನೇನೋ ಹೇಳ್ತಿರ್ತಾಳೆ. ಪಾಪ ಬೇ ವೇದಂಗೆ ಬೇಜಾರಾಗುತ್ತೆ. ಚಿಕ್ಕಮ್ಮ ಯಾಕೆ ಬಂದಾಗಿಂದ ಏನೇನೋ ಮಾತಾಡ್ತಿದ್ದೀರಾ ಅಂತ veda ಕೇಳ್ತಾಳೆ. ಆವಾಗ ಉಮಾ ಉಮ್ಮಂಗಂಟ ಇದ್ದವರು, ನಮಗೂ ಹಂಗೆ ಫೋನ್ ಮಾಡಿ ಬೇಗ ವೇದನ ಮನೆಗೆ ಬನ್ನಿ, ಏನೋ ಸರ್ಪ್ರೈಸ್ ಇದೆ ಅಂತ ಹೇಳಿದ್ಲು, ಅದಕ್ಕೆ ನಾವು ಬಂದ್ವಿ ಅಂತ ಅಂತಾಳೆ.
ಅಷ್ಟೊತ್ತಿಗೆ ದಾಮೋದರ ಏನು ನಡೀತಾ ಇದೆ ಇಲ್ಲಿ ಅಂತ ದಾಮೋದರ ಕೇಳ್ತಾನೆ ಅವರಿಗೆ. ಅದಕ್ಕೆ ದೇವಕಿ ಇದ್ದೋಳು, ಆ ನಿಮ್ಮ ಸೊಸೆದು ಬಂಡವಾಳ ಬಯಲು ಮಾಡುವ ಕಾರ್ಯಕ್ರಮ ನಡೀತಿದೆ ಅಂತ. ಹಂಗೆ ಉಮನ್ ಕಡೆಗೆ ತಿರ್ಕೊಂಡು, ಉಮಾ ನಿನ್ನ ಮಗ ಸತ್ತೋಗಿದ್ದು ಅಪಘಾತದಿಂದಲ್ಲ, ಇದು ಪೂರ್ವ ನಿಯೋಜಿತ ಅಪಘಾತ, I mean ಕೊಲೆ, ಮರ್ಡರ್. ಅದು ಅಲ್ಲದೆ ಆ ಕೊಲೆ ಮಾಡಿರೋರು ಯಾರು ಅಂತ ನಿಮ್ಮ ಬಾಡಿಗೆ ಮಗಳು, ಅವಳಿಗೆ ಚೆನ್ನಾಗಿ ಗೊತ್ತು. ಅದಲ್ ಅದು ಅಲ್ದಿರ ಅದನ್ನು ಕೊಲೆನ ಪ್ರತ್ ನೋಡಿರೋ ಪ್ರತ್ಯಕ್ಷದರ್ಶಿ ಈಗ ನನ್ನ ಕೈಯಲ್ಲುಂಟು. ಅಲ್ಲೇ ಅಲ್ಲದೆ ನಿಮ್ಮ ಈ ಅಡಬೆ ವೇದ ಅವಳನ್ನ ಟ್ರೀಟ್ಮೆಂಟ್ ಬೇರೆ ಕೊಡಿಸಿದ್ದಾಳೆ ಹಾಸ್ಪಿಟ್ಲಲ್ಲಿಟ್ಟು ಅಂತ ದೇವಕಿ ಅಂತಾಳೆ. ಅದಕ್ಕೆ ಉಮಾ ಇದ್ದಳು, ಏಯ್ ಏನೇ ಮಾತಾಡ್ತಿದ್ದೀಯಾ ಅಂತ ಉಮಾ ಅಂತಾಳೆ. ಹೌದು ಉಮಾ, ನನ್ನ ಹತ್ರ ಪ್ರೂಫು ಉಂಟು, ಒಂದು ನಿಮಿಷ ಕರ್ಕೊಂಡು ಬರ್ತೀನಿ ಇರಿ ಅಂತ ಹೇಳ್ಬಿಟ್ಟು ರೇವಕಿ ದೇವಕಿ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಗೆ ಆ ಪೇಷಂಟ್ನ ಕರ್ಕೊಂಬರ್ತಾರೆ. ವೇದ, ಲಕ್ಷ್ಮಿ ಅಮ್ಮ ಅಂತೇಳಿ ತಪ್ಕೊಂಡು, ಯಾವಾಗ ಬಂದರೆ ನೀವು ಹುಷಾರಾಗಿದ್ದೀರಾ, ನನಗೇನು ಹೇಳೇ ಇಲ್ಲ, ನಿಮ್ಮ ಡಿಸ್ಚಾರ್ಜ್ ಯಾರು ಮಾಡಿದ್ದು ಅಂತ ಎಲ್ಲ ಕೇಳಿದಾಗ ಇವರು ನಿನ್ನೆ ಇವರೇ ಮಾಡಿದ್ದು ಅಂತ ದೇವಕಿ ಕೈಗೆ ಕಡೆಗೆ ಕೈ ತೋರಿಸು, thank you ಸುಕ್ ಚಿಕ್ಕಮ್ಮ ಇವರನ್ನ ಕರ್ಕೊಂಡು ಬಂದಿದ್ದಕ್ಕೆ ಅಂತ ದೇ ವೇದ ಅಂತಾಳೆ. ಬನ್ನಿ, ಯಾವಾಗ ಊಟ ಮಾಡಿದ್ರೋ ಏನೋ, ಊಟ ಮಾಡಿ ಬನ್ನಿ. ಅಲೋ, ನಿನ್ನ ಹತ್ರ ಇಲ್ಲಿ ಸತ್ಕಾರ ಮಾಡಿಸ್ಕೊಳ್ಳೋಕ್ಕೆ ಬಂದಿಲ್ಲ ವೇದ, ನೀನು ಕಟ್ಟಬೇಕಾಗಿದ್ದ ಹಾಸ್ಪಿಟಲ್ ಬಿಲ್ಲನ್ನು ನಾನು ಕಟ್ಟಿ ಇವರನ್ನು ಕರ್ಕೊಂಡು ಬಂದಿರೋದು ನಿನ್ನ ಬಂಡವಾಳ ಬಯಲು ಮಾಡೋದಕ್ಕೆ ಅಂತ ಅಂತ ದೇವಕಿ ಅಂತೇಳಿ. ಅದಕ್ಕೆ ಉಮಾ ಇದ್ದೋಳು, ದೇವಕಿ ಏನೇನೋ ಬಾಯಿ ಬಂದಂಗೆಲ್ಲ ಮಾತಾಡಬೇಡ ನೀನು. ಅದಕ್ಕೆ ದೇವಕಿ ಇದ್ದೋಳು, ಉಮಾ ನಾನು ಈ ಅಮ್ಮನ ಯಾಕೆ ಕರ್ಕೊಂಡು ಬಂದೆ ಗೊತ್ತಾ, ನಿನ್ನ ಮಗ ಸಾಯೋದನ್ನು ಈ ಅಮ್ಮ ಕಣ್ಣಾರೆ ನೋಡಿದ್ದಾರೆ. ಅಲ್ಲದೆ ಈ ಈ ಅಡಬೆ ವೇದ ನಮಗೆಲ್ಲ ಗೊತ್ತಿಲ್ದಂಗೆ ಗುಟ್ಟಾಗಿ ಬಚ್ಚಿಟ್ಟು ಇವಳಿಗೆ ಟ್ರೀಟ್ಮೆಂಟ್ ಬೇರೆ ಕೊಡಿಸ್ತಾ ಇದ್ಲು ಅಂತೇಳಿ ಅಂತಿರ್ತಾಳೆ. ಅಷ್ಟೊತ್ತಿಗೆ ದಾಮೋದರ ಇದ್ದವನು ಕಿರ್ಚಾಡ್ಬಿಡ್ತಾನೆ, ಇಲ್ಲೇನು ನಡೀತಿದೆ ಅಂತ ಕೇಳಿದೆ ನಾನು ಅಂತ. ಅಣ್ಣ, ನಿಮ್ಮ ಸೊಸೆ ಇದ್ದಾಳಲ್ಲ ಈ ವೇದ, ಇವಳು ಆ್ಯಕ್ಚುಲಿ ಅವ್ರ ನಿಜವಾದ ಮಗಳೇ ಅಲ್ಲ. ಜೊತೆಗೆ ಉಮಾ ಮತ್ತು ಜಯಪ್ರಕಾಶನ ಮ ಮಗನಿದ್ದಾನಲ್ಲ ಪ್ರದೀಪ, ಅವನನ್ನು ಮದುವೆ ಆಗಬೇಕಾಗಿದ್ದ ಹುಡುಗಿಯೇ ಈ ನಮ್ಮ ವೇದ. ಇವಳವಳು ಅನಾಥೆ, ಇವಳು ಆಶ್ರಮದಲ್ಲಿ ಬೆಳೆದವಳು. ಇವರ ಮಗನ ಮದುವೆ ಆದರೆ ಆಸ್ತಿ ಅಂತಸ್ತು ಹಣ ಏನೂ ಸಿಗಲ್ಲ ಅನ್ನೋದು ಗೊತ್ತಾಗಿ ಇವಳೇ ಆಕ್ಸಿಡೆಂಟ್ ಮಾಡಿ ಅವನನ್ನು ಸಾಯಿಸ್ಬಿಟ್ಲು. ನಂತರ ನಿಮ್ಮ ಮಗನಿಂದ ಬಿದ್ದು ಪಟಾಯಿಸಿ ಮದುವೆ ಆಗಿಬಿಟ್ಲು ಅಂತ ಅಂತಾಳೆ. ಅದಕ್ಕೆ ಉಮ್ಮನ ಗಂಡ ಇದ್ದವರು, ರೇ ದೇವಕಿ ಏನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದೆಯಲ್ಲ ಅಂತ ಜೋರು ಮಾಡ್ತಾನೆ. ಅದಕ್ಕೆ ಉಮ್ಮ ಇದ್ದವಳು, ದೇವಕಿ ತಲೆ ಕೆಟ್ಟಿದೆಯಾ ನಿನಗೆ, ಇವಳ್ಯಾಕೆ ನನ್ನ ಮಗನ ಕೊಲ್ತಾಳೆ ಅಂತ ಉಮಾ ಅಂತಾಳೆ. ಅದಕ್ಕೆ ಆಯಿತು, ಹಾಗಾದರೆ ಇಷ್ಟು ದಿನ ಗುಟ್ಟಾಗಿ ಇವಳಿಗೆ ಯಾಕೆ ಟ್ರೀಟ್ಮೆಂಟ್ ಕೊಡಿಸ್ತಿದ್ಲು ಅಂತ ದೇವಕಿ ಕೇಳ್ತಾಳೆ. ಅದಕ್ಕೆ ಉಮಾ ಇದ್ದಳು, ಹೇ ವೇದ ಏನೇ ಇವಳು ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ, ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಉಮಾ ಅಂತಾಳೆ. ಅದಕ್ಕೆ ವೇದ, ಅಮ್ಮ ಇವ್ರು ಮಾತಾಡ್ತಿರೋ ಥರ ಏನೂ ಇಲ್ಲಮ್ಮ, ಪ್ರದೀಪ್ ಆಕ್ಸಿ ಆಕ್ಸಿಡೆಂಟಲ್ಲಿ ತೀರೋಗಿದ್ದಾರೆ ಅಂತ ಫೋನಲ್ಲಿ ಹೇಳಿದ ತಕ್ಷಣ ನೀವು ಮೂರ್ಛೆ ಮೂರ್ಛೆ ಹೋದ್ರಿ. ಅದೇ ಹಾಸ್ಪಿಟ್ಲಲ್ಲಿ ಈ ಲಕ್ಷ್ಮಿ ಅಮ್ಮನ ಯಾರೋ ಬಂದು ಅಡ್ಮಿಟ್ ಮಾಡೋಗಿದ್ರು. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನಾನು ಕೇಳೋಕ್ಕೆ ಅಂತ ಹೋದೆ, ಆವಾಗ ಅವರು ಏನೋ ಒಂದು ಶಾಕ್ ಇನ್ಸಿಡೆಂಟ್ನ ನೋಡಿ ಅವರು ಇನ್ನೂ ಕೋಮಾದಲ್ಲಿದ್ದಾರೆ ಅಂತ ಡಾಕ್ಟ್ರ್ ಹೇಳಿದರು. ನಾನು ಮತ್ತೆ ಇನ್ನೊಂದ್ಸಲ ವಿಸಿಟಿಗೆ ಹೋದಾಗ ಅವ್ರು ಏನು ನೋಡಿ ಶಾಕ್ ಆಗಿದ್ದಾರೆ ಅಂತ ನಾನು ಕೇಳೋಕೆ ಹೋದೆ. ಹೇಳೋಕ್ಕೆ ಅಂತ ಬಂದರು, ಅವರು ಮತ್ತೆ ಮೂರ್ಛೆ ಹೋದರು. ನನಗೆ ಗೊತ್ತಿಲ್ಲಮ್ಮ ಅವ್ರು ಏನಕ್ಕೆ ಶಾಕ್ ಆಗಿದ್ದಾರೆ, ಅವ್ರು ಏನಕ್ಕೆ ಮೂರ್ಛೆ ಹೋದರು ಅನ್ನೋದು ಅಂತ ವೇದ ಹೇಳ್ತಾಳೆ. ಅದಕ್ಕೆ ಹಬ್ಬ ಎಂಥ ಕತೆ ಕಟ್ತೀಯ ವೇದ ಅಂತ ದೇವಕಿ ಅಂದಿದ್ದಕ್ಕೆ ಉಮಾ ಮುಚ್ಚೆ ಬಾಯಿ ಅಂತ ಹೇಳ್ಬಿಟ್ಟು ಆ ಅಮ್ಮನ್ನ ಇವಳೇ ಕೇಳ್ತಾಳೆ, ಉಮಾ ನೋಡಿ ಅಮ್ಮ ನನ್ನ ಮಗ ಸಾಯೋದನ್ನು ನೀವು ನೋಡಿದ್ರಾ ಅಂತ. ಅದಕ್ಕೆ ಆ ಅಮ್ಮ ಇದ್ದವರು ಲಕ್ಷ್ಮಿ ಅಮ್ಮ ಹೌದು ನೋಡಿದೆ ಅಂತ ಅಂತಾಳೆ. ಅವನು ನೋಡೋಕೆ ಹೆಂಗಿದ್ದ ಅಪಘಾತ ಮಾಡಿದವನು ಅಂತ ಉಮಾ ಕೇಳ್ತಾಳೆ. ಅದಕ್ಕೆ ಅವನು ಅವನು ಉದ್ದ ಇದ್ದ, ಗಡ್ಡ ಇತ್ತು, ಕಣ್ಣೆಲ್ಲ ಕೆಂಪೋಗಿದ್ವು, ಉದ್ದ ಮೂಗು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಪ್ಪ ಅವ್ರನ್ನ ಅವ್ರನ್ನೇನು ಕೇಳಬೇಡಿ ಇವಾಗ ಅಂತೇಳಿ ಅಂತಾಳೆ. ಆಹಾ ಹಾ, ಯಾಕೆ ಕೇಳಿದರೆ ಅವಳು ಅವಳೆಲ್ಲ ಹೇಳಿದ್ರೆ ನಿನ್ನ ಬಂಡವಾಳ ಬಯಲಾಗುತ್ತೆ ಅಂತನಾ ಅಂತ ದೇವಕಿ ಅಂತಾಳೆ. ಹಂಗಲ್ಲ, ಇವಾಗ ತಾನೇ ಕೋಮದಿಂದ ಹೊರಗೆ ಬಂದಿದ್ದಾರೆ, ಅವ್ರ ಅವ್ರ ಅವಳು ಅವಮ್ಮ ಅದನ್ನೆಲ್ಲ ನೆನೆಸ್ಕೊಂಡು ಮತ್ತೆ ಕೋಮಾಗೆ ಹೋದ್ರೆ ಅಂತ ಭಯ ನನಗೆ ಅಂತ veda ಅಂತಾಳೆ. ಅದಕ್ಕೆ ನಮ್ಮ ದೇವಕಿ ಇದ್ದಳು ಅದರಲ್ಲೂ ಕಾಮಿಡಿ ಮಾಡ್ತಾಳೆ. ಹೇಯ್ ಕೋಮ ಅಂತೆ ಕೋಮ, ಇಲ್ಲಿ ಎಲ್ಲರದು ಹೋಮ ಆಗ್ತಾ ಉಂಟು, ಸುಮ್ಮನೆ ಇರು ನೀನು ಅಂತ ಹೇಳ್ಬಿಟ್ಟು ಹೇಳಿ ಅಮ್ಮ ನೀವು ಹೇಳಿ ನೆನೆಸ್ಕೊಂಡು ಹೇಳಿ ಅಂತ ದೇವಕಿ ಅವ ಅಮ್ಮಂಗೆ ಹೇಳ್ತಾಳೆ. ಆವಾಗ ಅವಳು ಭಯ ಪಡ್ತಿರೋದನ್ನ ನೋಡಿ veda, ಚಿಕ್ಕಮ್ಮ ಡಾಕ್ಟ್ರ್ ಹೇಳಿದ್ದಾರೆ ಅವಳನ್ನ ಜಾಸ್ತಿ ಕೆಣಕಿಸ್ಬೇಡಿ ಮತ್ತೆ ಕೋಮಾಗೆ ಹೋಗ್ತಾರೆ ಅಂತ ಅಂತ veda ಅಂದಿದ್ದಕ್ಕೆ ಈ ಈ ದೇವಕಿ ಇದ್ದಳು, ಏ ಕರ್ಮದವಳೆ ಅವಳು, ಕೋಮಕ್ಕಾದ್ರೂ ಹೋಗ್ಲಿ ಕೊಲಂಬಿಯಾಕಾದ್ರೂ ಹೋಗ್ಲಿ ಸುಮ್ಮನೆ ನಿಂತ್ಕೊಂಡ್ರೆ ಸರಿ. ಇವಾಗ ಅಕ್ಕ ಎದ್ರುಬಿಡಿ ಎದ್ರುಬಿಡಿ, ನೀವು ನಿಮಗೆ ಡ್ರೈ ಫ್ರೂಟ್ಸ್ನೆಲ್ಲ ತಿನ್ನಿಸಿದ್ನಲ್ಲ ನಾನು, ಸ್ವಲ್ಪ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡಿಕೊಂಡು ಹೇಳಿ ಅವನು ಹೆಂಗಿದ್ದ, ಯಾತ್ರಲ್ಲಿ ಬಂದ, ಹೆಂಗೆ ಮಾಡ್ದ ಅಂತ ಅಂತ ನಮ್ಮ ದೇವಕಿ ಅಂತಿರ್ತಾಳೆ. ಅಷ್ಟೊತ್ತಿಗೆ ಪಾಪ ನಮ್ಮ vikram ರೂಮಿಂದ ಇಳಿದು ಬರ್ತಾನೆ. ಈ ಅಮ್ಮ ಲಕ್ಷ್ಮಿ ಅಮ್ಮ ಪಾಪ ನಮ್ಮ vikramನ ಅವನು ಕಪ್ಪು ಬಟ್ಟೆ ಹಾಕ್ತಿದ್ದ ಹಾಂ ಹಾಂ ಅಂತಿದ್ದಂಗೆ ಎದ್ರಿಗೆ ಬಂದು ನಿಂತೇ ಬಿಡ್ತಾನೆ ಪಾಪ ನಮ್ಮ vikram. ಇವನೇ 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 ಅಂತ ಪ್ರ ನಮ್ಮ vikramನೇ ಸಾಯಿಸಿದ್ದು ಅಂತ ಎಲ್ಲರ ಮುಂದೆ ಹೇಳ್ಬಿಡ್ತಾಳೆ. ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಅದಕ್ಕೆ ಏನು ಮಾತಾಡ್ತೀರಮ್ಮ ನೀವು, ಶಾಕ್ ಆಗಿದ್ದೀರ ಅನ್ಸುತ್ತೆ, ಬನ್ನಿ ಇಲ್ಲಿ ಕುತ್ಕೊಳ್ಳಿ ಅಂತ veda ಏನೇನೋ ಮಾಡೋಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ದೇವಕಿ ಬಿಡೋದೇ ಇಲ್ಲ. ಇಲ್ಲ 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 ಎಲ್ಲೂ ಕರ್ಕೊಂಡು ಹೋಗೋಂಗಿಲ್ಲ ಅಮ್ಮ, ಕಾರಲ್ಲಿ ಪ್ರದೀಪನ ಗುದ್ಸಿ ಅವನನ್ನು ಸಾಯಿಸಿದ್ದು ಇವನೇನಾ, ಕರೆಕ್ಟಾಗಿ ನೋಡೇಳು ಅಂತ ಅಂತಾಳೆ. ಪಾಪ ಆ ಅಮ್ಮಂಗೆ ಅದೇನು ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನಮ್ಮ vikramನೇ ಸಾಯಿಸಿರೋದು ಅಂತ ಹೇಳ್ಬಿಡ್ತಾಳೆ. ಹೌದು ಇವನೇ, ನಾನು ನೋಡಿದೆ ಅಂತ ಹೇಳ್ಬಿಡ್ತಾಳೆ. ಅದೇ ತಕ್ಷಣ ದೇವಕಿ ದೊಡ್ಡ ಸೀನ್ ಕ್ರಿಯೇಟ್ ಮಾಡಿಬಿಡ್ತಾಳೆ. ಅಯ್ಯೋ ದೇವ್ರೆ, ಈ ಅನ್ಯಾಯನ ಕೇಳೋರು ಯಾರು ಇಲ್ವಾ, ಉಮಾ ಏನೇ ಉಮಾ ಇದು ಅಂತ ಪಾಪ ಉಮಾ ಇದ್ದೋಳು ಪಾಪ ಆ vikramನ ಕೊಳ್ಪಟ್ಟೆ ಹಿಡ್ಕೊಂಡು ಯಾಕೋ ಯಾಕೋ ಹಿಂಗೆ ಮಾಡಿದೆ, ನನ್ನ ಮಗನ ಯಾಕೋ ಸಾಯಿಸ್ದೆ, ಅವ್ನೇನೋ ಮಾಡಿದ್ದ, ನಾವು ನಿನಗೇನೋ ಮಾಡಿದ್ವಿ ಅನ್ಯಾಯನ ರೀ, ನೋಡ್ರಿ ಇವನು ನಮ್ಮ ಮಗನ ಮನೆ ನಮ್ಮ ಮನೇಲಿ ಮಗನ ಸ್ಥಾನ ಕೊಟ್ಟಿದ್ವಿ, ಎಂಥ ಕೆಲಸ ಮಾಡ್ದೋ ನೋಡ್ದು ಏನು ಮಾಡ್ತಿದ್ದೀರಮ್ಮ ಅಂತ vikram ಹಂಗೆ ಜೋರು ಮಾಡ್ತಾನೆ. ಅಷ್ಟೊತ್ತಿಗೆ ಏಯ್ ಬಿಡ್ರಿ ನನ್ನ ಮಗನ ಕೊಳ್ಳ ನನ್ನ ಮಗನ ಬಿಡ್ರಿ ಅಂತೇಳಿ ಅಂತಾನೆ. ಅಷ್ಟೊತ್ತಿಗೆ ದೇವಕಿ ಆಹಾ ಮಾಡೋದೆಲ್ಲ ಮಾಡಿಬಿಟ್ಟು ಮತ್ತೆ ಮಗನ ಬಿಡ್ರಿ ಅಂತ ಹೇಳಕ್ಕೆ ಬಂದಿದ್ದೀರಾ ಅಂತಲ್ಲ, ಅವರು ಇಷ್ಟು ದಿನ ಹಾಸ್ಪಿಟ್ಲಲ್ಲಿ ಒಳ್ಳೆ ಈ ಸತ್ ಬಿದ್ದಿರೋ ಎಣದ ಥರ ಬಿದ್ದಿದ್ದು ಈಗ ಬಂದು ನಿನ್ನ ಮಗ ಕೊಲೆ ಮಾಡಿದಾರೆ ಅಂತ ಯಾವ ನನ್ನ ಮಗ ನಂಬ್ತಾನೆ ಅಂತ ದಾಮೋದರ ಅಂತಾನೆ. ಅದಕ್ಕೆ ಈ ದೇವಕಿ ಸುಮ್ಮನಿರ್ಬೇಕಾ, ನೀನೇ ನಂಬೋದು, ನಂಬಬೇಕಾದವ್ರು ನಂಬಿದ್ದಾರೆ, ಆಗಲೇ ಉಮಾ ನಂಬಿದ್ದಾಳೆ, ನೀನು ನಂಬಬೇಕು ಅನ್ನೋಕ್ಕೆ ನೀನು ಯಾವ ದೊಡ್ಡ ದೊಣ್ಣೆ ನಾಯಕ ಅಂದ್ಬಿಡ್ತಾಳೆ. ದಾಮೋದರ ಮೊದಲೇ ಸಿಟ್ಟು, ಅವಳು ಕುತ್ತಿಗೆಗೆ ಕೈ ಹಾಕ್ಬಿಟ್ಟು ಕುತ್ತಿಗೆ ಹಿಚ್ಕಕ್ಕೆ ಅಂತ ಹೋಗ್ಬಿಡ್ತಾನೆ. ಅಷ್ಟೊತ್ತಿಗೆ ಉಮಾ ಬಿಡ್ರಿ ಬಿಡ್ರಿ ಅವನು ಅವಳನ್ನ ಅಂತೇಳಿ ಹೋಗ್ತಾಳೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ. ನಮ್ಮ vikramನ್ನ ಇನ್ನು ಏನೇನು ಕತೆ ಮಾಡ್ತಾರೋ ಪಾಪ. ಇಶ್ ಇವಾಗ ಏನೇನೋ ಸರಿ ಆಗ್ತಾಯಿತ್ತು ಇವ್ರ ಸಂಸಾರ, ದೇವಕಿಯಿಂದ ಮತ್ತೆ ಎಲ್ಲ ಹಾಳಾಗಿ ಹೋಗ್ತಿದೆ ಅಂತ ಕಾಣುತ್ತೆ. vikramನೇ ಸಾಯಿಸಿರೋದು ಅಂತ ಬೇರೆ ಹೇಳಿದಾಳೆ. ನೆಕ್ಸ್ಟು ಇನ್ನೊಂದು ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ. Thank you so much and bye bye ಎಲ್ರಿಗೂ.